ಅಲ್ಲಿಗೆ ಅದನ್ನು ಸ್ಥಳಾಂತರ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರು ಹಾಸ್ಪಿಟ್ಲ್ ಸಮೇತವಾಗಿ. ಅವತ್ತು ನಾನು ಕೃಷ್ಣ ಬೈರೇಗೌಡರಿಗೆ ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಮನವಿ ಮಾಡಿಕೊಂಡು ಕ್ಯಾಬಿನೆಟಲ್ಲೂ ಸಹ ಇಲ್ಲ, ಇನ್ನು ಕ್ಯಾನ್ಸಲ್ ಮಾಡೋದು ಬೇಡ ಅಂತ ಹೇಳಿ ಕೃಷ್ಣ ಬೈರೇಗೌಡರು ಮತ್ತು ಪ್ರಬಲವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳಿದಾಗ ಆಯಿತು, ಈಗ ಅಮೌಂಟನ್ನು ತಗೊಂಡು ಇಲ್ಲಿ ತುರ್ತು ಪರಿಸ್ಥಿತಿ ಬೆಂಗಳೂರಲ್ಲಿ ಅಲ್ಲಿ ಮಾಡ್ಕೊಳ್ಳಲ್ಲ, ಹಾಸ್ಪಿಟ್ಲ್ ಅಲ್ಲೇ ಮುಂದಿನ ದಿನಗಳಲ್ಲಿ ಮಾಡಲ್ಲ ಅಂತ ಹೇಳಿ ಅವತ್ತು ಕ್ಯಾಬಿನೆಟ್ ಅಪ್ರೂವಲ್ ಸಹ ಆಗಿದೆ. ಅವತ್ತು ಅದರ ಪ್ರಕಾರ ತಾವು ದಯವಿಟ್ಟು ನಮ್ಮಲ್ಲಿ ಇವಾಗ ಕೈಗಾರಿಕೆ ಪ್ರದೇಶ ನಾಲ್ಕು ಐದನೇ ಆರನೇ ಅಂತ ಬಂದಿದೆ. ಈಗ ನಮ್ಮದು ಐಫೋನ್ ಕಂಪ್ನಿನಲ್ಲಿ ಇವತ್ತು ಸುಮಾರು ನಲವತ್ತು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ ಹೊಸದಾಗಿ. ಇನ್ನೂ ಅದು ಒಂದು ಲಕ್ಷ ಜನದವರೆಗೂ ಕೆಲಸ ಕೊಡ್ತೀನಿ ನಿಮ್ಗೆ ಎರಡು ವರ್ಷದಲ್ಲಿ. ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸುಮಾರು ಕೈಗಾರಿಕೆಗಳಿಗೆ ನಮ್ಮ ತಾಲೂಕಲ್ಲಿ ಸುಮಾರು ಒಂದು ಹತ್ತು ಸಾವಿರ ಎಕರೆ ಮೇಲೆ ಇವತ್ತು ಎಲ್ಲ ಹೋಬಳಿಗಳನ್ನು ಸಹ ತಗೊಂಬಿಟ್ರು. ಆ ದೃಷ್ಟಿಯಿಂದ ದಯವಿಟ್ಟು ತಾಲೂಕಿನ ಪರವಾಗಿ ತಾವು ಅದನ್ನು ಹಾಸ್ಪಿಟ್ಲನ್ನು ಅಲ್ಲೇ ಉಳಿಸಿ ಮುಂದಿನ ದಿನಗಳಲ್ಲಿ ಮಾಡಿಕೊಡ್ಬೇಕು ಜರುಗಾಗಿ ಅಂತ ಹೇಳಿ ನಾವು ಎಲ್ಲರ ಪರವಾಗಿ ನಿವೇದನೆ ಮಾಡೋಕ್ಕೆ.
ಸರ್, ಪೂರ್ಣ ಪ್ರಮಾಣದಲ್ಲೇ ಪ್ರಾಜೆಕ್ಟ್ ಆಗುತ್ತೆ, ದಯಮಾಡಿ ಅದನ್ನು ಪಾಸ್ ಮಾಡಿ.
ಆಮೇಲೆ ಇನ್ನು ವಿಶೇಷವಾಗಿ ಇವತ್ತು ನಮ್ಮ ತಾಯಿ ಮಗು ಹಾಸ್ಪಿಟಲ್ ಸಹ ಇರಲಿಲ್ಲ ಮೊದಲು, ಎಲ್ಲ ನಮ್ಮ ಹಂದಿಗೂಡಂಗಿತ್ತಿತ್ತು. ತಾಲೂಕಿನ ಮಹಾಜನತೆಯ ಎಲ್ಲ ಮುಖಂಡರ ಆಶೀರ್ವಾದದಿಂದ ಬಂದ ಮೇಲೆ ಆ ತಾಯಿ ಮಗು ಹಾಸ್ಪಿಟಲ್ ಹದಿಮೂರು ಕೋಟಿಗಳಲ್ಲಿ ಸಿದ್ದರಾಮಯ್ಯ ಸಾಹೇಬರು ಬೇರೆ ಸರ್ಕಾರ ಕೊಟ್ಟು ಪ್ರತಿ ಐದು ವರ್ಷನೂ ಪ್ರತಿ ವರ್ಷನೂ ಬಂದು ಉದ್ಘಾಟನೆ ಶಂಕುಸ್ಥಾಪನೆಯನ್ನು ಮಾಡ್ತಾರೆ. ಅಭಿವೃದ್ಧಿ ನಾಗಲೋಟದಲ್ಲೂ ಹೋಯ್ತು. ಅದೇ ರೀತಿ ಹದಿನೆಂಟರಲ್ಲೂ ಸಹ ನಮ್ಮ ಜನ ಆಶೀರ್ವಾದ ಮಾಡೋದು. ಮೊನ್ನೆ ಇಪ್ಪತ್ತ್ಮೂರರಲ್ಲಿ ಸಣ್ಣ ಪುಣ್ಣ ಏರ್ಪೇರು ಆಗಿದೆ. ಅದ್ರ ಬಗ್ಗೆ ನಾವು ಆಗಲಿ ಯಾರಾಗಲಿ ಹಿಂಜರಿಯೋದು ಬೇಡ, ಮಾಡಿಕೊಡ್ಬೇಕು. ಇವತ್ತು ನಮ್ಮ ತಾಯಿ ಮಗು ಹಾಸ್ಪಿಟ್ಲಲ್ಲಿ ತಿಂಗಳಿಗೆ ನೂರ ಐವತ್ತರಿಂದ ನೂರ ಎಂಬತ್ತು ಇನ್ನೂರು ಹೆರಿಗೆಗಳಾಗುತ್ತೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಡಾಕ್ಟ್ರುಗಳು ಏನಾರ ಅಲ್ಲಿ ಕೊಟ್ಟರೆ ಕೊಟ್ಟರೆ ನಿಮಗೆ ಗೌರಿಬಿದನೂರು, ಬಾಗೇಪಲ್ಲಿ, ತುಮಕೂರು, ನಮ್ಮ ನೆಲಮಂಗಲ ಎಲ್ಲನೂ ಸಹ ಅಲ್ಲಿಗೆ ಬರ್ತಾರೆ, ದೇವನಹಳ್ಳಿ ಬರ್ತಾರೆ. ಭಾಳ ಹೈಟೆಕ್ ಆಗಿ ಚೆನ್ನಾಗಿದೆ. ಅದನ್ನು ಸಹ ಸ್ವಲ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡ್ಕೋಬೇಕು. ಇನ್ನು ಎರಡನೇದು ನಮ್ಮ ದೊಡ್ಡಬಳ್ಳಾಂಗ್ಲ ಬೋರ್ಡು ಹುಲ್ಕುಂಟೆ ಗ್ರಾಮ ಪಂಚಾಯತಿ ನನ್ನ ಊರಲ್ಲಿ ಆ ಹಾಸ್ಪಿಟ್ಲಿನ ಮೇಲ್ದರ್ಜೆಗೆ ಪಿ ಎಸ್ ಸಿ ಎರಡು ಕಟ್ಟಡವನ್ನು ಸಹ ಅವರು ಕೂಡ ತಮ್ಮ ಅಮೃತ ಹಸ್ತದಿಂದ ಅದನ್ನು ಬಂದು ಉದ್ಘಾಟನೆ ಮಾಡ್ತಾರೆ. ಅದನ್ನು ಕೂಡ ತಾವು ಡಿ ಎಚ್ ಅವರು ಕೇಳಿ ತಾವೇ ಬಂದು ಉದ್ಘಾಟನೆ ಮಾಡ್ಕೊಡ್ಬೇಕು ಅಂತ ತಾಲೂಕಿನ ಎಲ್ಲರ ಪರವಾಗಿ ತಮ್ಮಲ್ಲಿ ಕೇಳ್ಕೊಂಡು.
ಈಗಾಗಲೇ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿ ಶಂಕುಸ್ಥಾಪನೆ ಮಾಡಿದ್ದಾರೆ. ಆಮೇಲೆ ಈಗಾಗಲೇ ಕೆಲಸ ಕೂಡ ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿ ಅದು ಯಾಕೆ ನಿಂತೋಯ್ತು ಅಂತ ನಮಗೆಲ್ಲ ತುಂಬಾ ಆತಂಕ ಆಗಿದೆ. ಆ ನಾಲ್ಕು ತಾಲೂಕಿನ ಮತ್ತೆ ಗೌರಿಬಿದನೂರು ಈ ಭಾಗದ, ತುಮಕೂರು ಈ ಭಾಗದ ಜನಕ್ಕೂ ಸಾಕಷ್ಟು ಅನುಕೂಲ ಆಗ್ತಿತ್ತು. ತಾವು ದೊಡ್ಡ ಮನಸ್ಸು ಮಾಡಿ ಆ ಒಂದು ಏನು ನಿಂತೋಗಿದೆ, ಈಗಾಗಲೇ ಐವತ್ತು ಕೋಟಿ ರೂಪಾಯಿ ಅದಕ್ಕೆ ಅನುದಾನ ಬಿಡುಗಡೆ ಆಗಿದೆ. ಈಗಾಗಲೇ ಅಷ್ಟೋ ಇಷ್ಟೋ ಕೆಲಸ ಆಗಿದೆ. ಇನ್ನು ಮುಕ್ಕಿ ಮಿಕ್ಕಿದ್ದು ಪೂರ್ತಿ ಅಲ್ಲೇ ಮಾಡಬೇಕು ಅಂತ ವಿಶೇಷವಾಗಿ ಕೇಳ್ಕೊಂತೀವಿ. ಜೊತೆಗೆ ತಾವು ತಮ್ಮ ಬಗ್ಗೆ ಯಾಕೆ ಇಷ್ಟೊಂದು ಗೌರವ ಅಂತಂದ್ರೆ, ಏನು ಉಪಚುನಾವಣೆಯಲ್ಲಿ ನಮ್ಮ ದೊಡ್ಡಬಳ್ಳಾಪುರದ ಸಂಜಯ್ ನಗರದಲ್ಲಿ ಸುಮಾರು ಇಪ್ಪತ್ತು ದಿವಸಗಳ ಕಾಲ ನಾವು ನೀವು ನಿರಂತರವಾಗಿ ಜೊತೆಲಿ ಕೆಲಸ ಮಾಡಿದ್ದೀವಿ. ಹಂಗಾಗಿ ವಿಶೇಷವಾಗಿ ನಿಮ್ಮ ಬಗ್ಗೆ ಗೌರವ ಇದೆ. ತಾವು ಈಗಾಗ್ಲೇ ಏನಾಗಿದೆ ಅದು ಚುರುಕುಗೊಳಿಸ್ಬೇಕು, ಈ ತುರ್ತು ಈಗಾಗಲೇ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ನಮ್ಮ ಕನ್ನಡ ಸಂಘಟನೆಗಳು, ರೈತ ಸಂಘಟನೆಗಳು, ನಮ್ಮ ಎ I T ಸಿನವರು, ಕಮ್ಯುನಿಸ್ಟ್ರು, ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿ ನಮಗೆ ವಿಶೇಷವಾಗಿ ಮನವಿ ಮಾಡ್ತಾ ಇದ್ದೀವಿ.
ಎಲ್ಲಾ ಸಂಘ ಸಂಸ್ಥೆಗಳ ಪ್ರಮುಖರು.
ದಯಮಾಡಿ ತಾವು ಇದು ನಿಲ್ಸಬಾರ್ದು, ಅಲ್ಲೇ ಆಗ್ಬೇಕು ಅಂತ ನಾವು
ಕೊಡಿ ಕೊಡಿ. ಈಗ ನಾನು ಈಗ
ದಯಮಾಡಿ ಇನ್ನೂರೈವತ್ತು ಬೆಡ್ ಪೂರ್ಣ ಪ್ರಮಾಣದಲ್ಲಿ ಏನಿದೆ ಅದನ್ನ
ಹಿಂದೆ ಬನ್ನಿ, ಎಲ್ಲರೂ ಬನ್ನಿ.
ಬನ್ನಿ ಸರ್, ಈ ಕಡೆ ವೈಡ್ ಆಗಿ ಬನ್ನಿ.
ಹೇಳಿ ಹೇಳಿ, ಈಗಲೂ ಹೇಳಿ, ಇಷ್ಟು ಪೂರ್ತಿ ಗೊತ್ತಿರೋದು ಅವರು ಹೇಳಿ.
ಹೇಳಂಗೆ
ಬಶೀರ.
ಹೇಳಪ್ಪ ನೀನು.
ಹೇಳಿದ್ರೆ ಎಲ್ಲ ಹೇಳಿದ್ರೆ ಬಿಡಿ, ಸಾಕು ಬಿಡಿ
ಸಾಕು
ಪೂರ್ಣ ಪ್ರಮಾಣದಲ್ಲೇ ಆಗ್ಬೇಕು ಸರ್.
ಎಲ್ಲ.
ದಯಮಾಡಿ ಅದನ್ನ ಕೆಳ ದರ್ಜೆಗೆ ಇಳಿಸುವಂಥದ್ದು.
ಈಗ ಅದು ಅನುಮೋದನೆನೂ ಆಗಿತ್ತು ಮತ್ತು ಅದನ್ನ ಮಾಡಬೇಕು ಅಂತನೂ ಕೂಡ ನಾವು ಪ್ರಸ್ತಾವನೆ ಎಲ್ಲ ಕಳಿಸಿದ್ದು.
ಇರಿ ಇರಿ
ಅವಾಗ ಸ್ವಲ್ಪ ಏನಾಯ್ತು, ಇದನ್ನ ಇರುವಂತ ಆಸ್ಪತ್ರೆನ ಉಪಯೋಗಿಸ್ಕೊಂಡು ಆರ್ಥಿಕ ಇಲಾಖೆಯವರು ಇರುವಂತ ಆಸ್ಪತ್ರೆ ಆಮೇಲೆ ಅದು ಪ್ರಯೋಜನಕ್ಕೆ ಬರಲ್ಲ, ಮತ್ತೆ ಅದು ಒಂದು ಇನ್ನೂರೈವತ್ತು ಬೆಡ್, ಇಲ್ಲೊಂದು ನೂರು ಬೆಡ್, ಮುನ್ನೂರೈವತ್ತು ಬೆಡ್ ಜಾ ಮತ್ತೆ ಅದಕ್ಕೆ ಎಚ್ ಆರ್ ಎಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಅದನ್ನ ಅವ್ರು ವಾಪಸ್ ಕಳಿಸಿದ್ರು. ಅದಕ್ಕೆ ನಾನು ಬೇರೆ ತರ ಮಾಡೋಣ ಅಂತ ಯೋಚನೆ ಮಾಡ್ದು. ಇರುವಂತ ಆಸ್ಪತ್ರೆ ಜಾಗದಲ್ಲೇ ಇನ್ನೊಂದು ನೂರು ಬೆಡ್ ನೂರು ಬೆಡ್ ಸೇರಿಸಿ ಅಲ್ಲೇ ಒಂದು ಕಟ್ಟಕ್ಕಾಗತ್ತ.
ಆಗಲ್ಲ ಸರ್, ಕಷ್ಟ ಆಗುತ್ತೆ ಸರ್, ಆಗಲ್ಲ.
ಒಂದು ಓ ಪಿ ಡಿ ಒಂದೂವರೆ ಸಾವಿರ ಜನ ಇದು ಬರ್ತಾರೆ ಸರ್ ಒಂದು ದಿವಸಕ್ಕೆ.
ಇಲ್ಲಿ ಮಾತಾಡಿ ಮಾತಾಡಿ.
ಹೌದಪ್ಪ, ಅದಕ್ಕೆ ಅಲ್ಲಿ ಇರುವಂತ ಆಸ್ಪತ್ರೆಗೆ ಇನ್ನೊಂದು ನೂರು ಬೆಡ್ ಅಲ್ಲೇ ಪಕ್ಕದಲ್ಲಿ ಕಟ್ಟಿ ಅಲ್ಲೇ ಒಂದು ಇನ್ನೂರು ಇನ್ನೂರೈವತ್ತು ಬೆಡ್ ಮಾಡಿ ಅದೇ ಅದೇ
ಸರ್, ಇಕ್ಕಟ್ಟು ಸರ್ ಜಾಗ,
ಒಂದ್ ನಿಮಿಷ.
ಅದೇ ಅದೇ ಆ
ಅಲ್ಲ, ಏನಾಗಿದೆ ಇವತ್ತು?
ಇಕ್ಕಟ್ಟು ಸರ್ ಜಾಗ.
ಅಲ್ಲಲ್ಲ, ಡೈಲಿ ಡೈಲಿ ಇವತ್ತು ಸಾವಿರದಿಂದ ಸಾವಿರದ ಇನ್ನೂರು ಒಂದೂವರೆ ಸಾವಿರ ಔಟ್ ಪೇಷಂಟ್ ಡೈಲಿ ಬರ್ತಾರೆ.
ತರ ಒಂದು ಮಾಡಕ್ಕಾಗತ್ತಾ ಅಂತ
ಓ ಪಿ ಡಿ ಇದೆ.
ಸರ್.
ಅದು ತರ್ಸ್ಕೊಳ್ಳಿ ನೀವು.
ಆಮೇಲೆ ಅಲ್ಲ ಸರ್, ನಮ್ಗೆ ಸಾರ್ವಜನಿಕ ಆಸ್ಪತ್ರೆ ಇಲ್ಲ ಸರ್.
ಆಮೇಲೆ ಅಲ್ಲಿ ಯಾವುದೇ ಅಲ್ಲಿ ವ್ಯವಸ್ಥೆ ಇಲ್ಲ, ಪಾರ್ಕಿಂಗ್ ಆಗ್ಲಿ ಇನ್ನೊಂದಾಗ್ಲಿ ಬಿಲ್ಡಿಂಗ್ ಆಗ್ಲಿ ಮಾಡ್ಲಿಕ್ಕೆ ಆಗದೇ ಇಲ್ಲ,
ಇಲ್ಲ. ಇದೇ ಅದನ್ನ ಅದನ್ನ ಮತ್ತೆ ಈಗ ಅದನ್ನ ಕೈ ಬಿಟ್ಟಿದೀವಿ. ಆಮೇಲೆ ಅದನ್ನ ಮಾಡೋದ್ ಬೇಡ, ಅದು ಮುನಿಯಪ್ಪನವರು ಕೂಡ ಮಾತಾಡಿದ್ರು, ಕೆ ಎಚ್ ಮುನಿಯಪ್ಪ ಅವರು ಮಾತಾಡಿದ್ರು, ಆಮೇಲೆ ಬೇರೆ ಎಲ್ಲ ಎಲ್ಲ ತಿಳಿಸಿದ್ರು, ವೆಂಕಟರಮಣಯ್ಯನವರು ಅವರು ತಿಳಿಸಿದ್ರು.
ಮಾಡಕ್ ಆಗೋದಿಲ್ಲ.
ಆಮೇಲೆ ನಾವು ಆಯ್ತು ಅದು ಬೇಡ ಅಂತ ಹೇಳಿ ಈಗ ಮತ್ತೊಮ್ಮೆ ನಾವು ಈಗ ಮುನಿಯಪ್ಪ ಅವ್ರಿಗೆ ಹೇಳಿದ್ದೀನಿ, ನಾನು ನಾನು ನಮ್ಮ ಕಡೆಯಿಂದ ಪ್ರಸ್ತಾವನೆ ಕಳಿಸ್ತೀನಿ, ಸ್ವಲ್ಪ ನೀವು ಸಿ ಎಂ ಅವ್ರ ಹತ್ರ ಎಫ್ ಡಿ ಹತ್ರ ಮಾತಾಡಿ ಅಂತ ಅದೊಂದು ನಾನು ಹೇಳಿದ್ದೀನಿ. ಸೊ ಮುಂದಿನ ದಿವಸದಲ್ಲಿ ಅವರು ಮುನಿಯಪ್ಪನವರು ನಾವೆಲ್ಲ ಮಾತಾಡ್ಕೊಂಡು ಸಿ ಎಂ ಅವ್ರ ಹತ್ರ ಅದು ಅನುಮೋದನೆ ಆಗಿದೆ, ಅನುಮೋದನೆದೇನಿಲ್ಲ. ನಾವೀಗ ಒಂದು ಇನ್ನೊಂದು ಏನು ಸಿ ಸಿ ಬಿ ಅನ್ನು ಕೂಡ ಮಾಡಿಸಿದ್ದು, ಅದೊಂದು ನಾವೇನು ಈಗ ಅಲ್ಲಿ ಕೆಲಸ ಕಾಮಗಾರಿ ನಡೀತಾ ಇತ್ತು, ಅದು ಅದೆಲ್ಲ ಒಂದು ಕಂಬೈನ್ ಮಾಡೋಣ ಅಂತ ಯೋಚನೆ ಮಾಡ್ದು.
ಹ್ಞೂ ಸರ್, ಕ್ರಿಟಿಕಲ್ ಕೇರ್.
ಈಗ ಅದನ್ನು ಅದು ಅದು ಮುಂದುವರಿತದೆ, ಅದೇನು ಈಗ ನಿಲ್ಲೋದಿಲ್ಲ. ಕ್ರಿಟಿಕಲ್ ಕೇರ್ ಬ್ಲಾಕು ಅದು ಮುಂದುವರಿತದೆ. ಈಗ ಇದರದ್ದು ಪ್ರತ್ಯೇಕವಾಗಿ ಈಗ ಅದನ್ನ ನಾವು ಮತ್ತೊಮ್ಮೆ ಪ್ರಸ್ತಾವನೆ ಕಳಿಸ್ತೀನಿ, ಆಯ್ತಾ? ಈಗ ಮುನಿಯಪ್ಪನವ್ರ ಹತ್ರ ಮಾತಾಡ್ತೀನಿ, ಅವ್ರ ಹತ್ರ ಮಾತಾಡಿ ಸಿ ಎಂ ಅವ್ರ ಹತ್ರ ಒಂದ್ಸಲ ಅವರು ಹೋಗಿ ಸ್ವಲ್ಪ ಈ ಥರ ಎಲ್ಲ ನೀವು ನೀವುಗಳು ಸಿ ಎಂ ಭೇಟಿಯಾಗಿ ಹೇಳಿರಿ, ಆಯ್ತಾ?
ಇಲ್ಲ, ನಾಳೆ ನಾಡ್ದು ಹೋಗ್ತೀನಿ ನಾನು.
ಹೇಳಿ ಅನುಮೋದನೆ ಆಗಿರುವಂಥದ್ದು ಸರ್, ಪ್ರಸ್ತಾವನೆ ಹೋಗಿತ್ತು, ಎಫ್ ಡಿಗೂ ಹೋಗಿತ್ತು, ಬಟ್ ಬೇರೆ ಕಾರಣದಿಂದ ವಾಪಸ್ ಕಳಿಸಿದ್ರು.
ಹಣನೂ ಬಿಡುಗಡೆ ಆಗಿತ್ತಲ್ಲ ಅಣ್ಣ.
ಈಗ ಮತ್ತೆ ನೀವು ಮಿನಿಸ್ಟರ್ ಕೂಡ ಮಾಡಕ್ಕೆ ರೆಡಿ ಇದ್ದಾರೆ, ಮುನಿಯಪ್ಪನವ್ರು ಹೇಳ್ತಾ ಇದ್ದಾರೆ, ನೀವು ಹೇಳಿದ್ರೆ ಅವ್ರು ಮತ್ತೆ ಕಳಿಸ್ತಾರೆ ಅಂತ ಅಷ್ಟು ಹೇಳಿ ಹಾ ಸಾಹೇಬರಿಗೆ, ಆಯ್ತಾ?
ಖಂಡಿತ ಸರ್.
ಆಮೇಲೆ ಈ ವಿಶೇಷವಾಗಿ ಮೊನ್ನೆ ಸಭೆ ಕರೆದಿದ್ದಾಗ ಶಾಸಕರು ಸಭೆಗೆ ಬಂದರು. ಬಂದಾಗ ನಮ್ಮ ಕಾಂಗ್ರೆಸ್ಸಿನ ದೊಡ್ಡಬಳ್ಳಾಪುರ ಲೀಡರ್ಗಳೇ ಬಂದು ನೀವು ಒಂದೆರಡು ವರ್ಷ ಡಿಲೇ ಮಾಡಿ ಅಂತ ಹೇಳಿ ಹೇಳ್ದ ಅಂತ ಹೇಳಿ ಭಾಷಣ ಮಾಡ್ತಾರೆ.
ಹ್ಮ್
ಇಲ್ಲಿ ಗಾಡಿಯಲ್ಲಿ
ಯಾವತ್ತನ ನಿಮ್ಗೆ ಅದ್ರ ಬಗ್ಗೆ ನಾವು ಹಾಸ್ಪಿಟ್ಲ್ ನಮ್ಗೆ ಕನಸಿನ ಯೋಜನೆ ಅಂತ ನಾವು ಕೇಳ್ಕೊಂಡಿದೀವಿ ಹೊರತು
ಇಲ್ಲ
ಮಾಡಿಸಿ ಅಂತಾನೆ ಹೇಳಿದ್ದಾರೆ ಹೊರತು ಬೇಗ.
ಅಲ್ಲ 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 ಈ ತರದಲ್ಲಿ ಅವ್ರು ಬಿಜೆಪಿ ಸುಳ್ಳು ಸುಳ್ಳು ಅಂದ್ರೆ ಬಿಜೆಪಿ ಅಲ್ಲಿ ನಿಜ ಆಯ್ತಲ್ಲ ಈಗ ಅದು.
ಸರ್, ನಮ್ಮ ಶಾಸಕರಿದ್ದಾಗೇನೆ ಅಂಬೇಡ್ಕರ್ ಭವನ ಆಗಿದೆ, ಜಗಜೀವನ್ ರಾಮ್ ಭವನ ಆಗಿದೆ, ತಾಯಿ ಮಗು ಆಸ್ಪತ್ರೆ ಆಗಿದೆ, K S S T bus stand
ಹೌದು, ಇಲ್ಲ ಅವ್ರಿದ್ದ ಬೇಕಾದ ಅಭಿವೃದ್ಧಿ
ಅಣ್ಣ,
ಆಗಿದೆ, ನಗರಸಭೆ ಆಗಿದೆ,
ಕೆಲಸಗಳಾಯ್ತು.
ಎರಡೂವರೆ ಸಾವಿರ ಕೋಟಿ ಸಿ ಎಂ
ಎರಡೂವರೆ ಸಾವಿರ ಕೋಟಿ
ಆ ಮೇಲ್ಸೇತುವೆ ಆಗಿದೆ,
ಸಾಹೇಬ್ರು ಕರೆದ್ರೆ ಸಾಕು ಬರೋ ಪ್ರತಿ ವರ್ಷನೂ ಕರ್ಕೊಂಡು ಹೋಗಿದ್ದಾನೆ.
ಹಾ ಹೇಳಿ.
ಏಳು ಸಲ ಕರ್ಕೊಂಡು ಹೋಗಿದ್ದಾನೆ ಐದು ವರ್ಷದಲ್ಲಿ
ಮೊರಾರ್ಜಿ ದೇಸಾಯಿ
ಒಂದ್ಸಲ
ಇತಿಹಾಸದಲ್ಲಿ.
ಕಟ್ಟಿಕೊಟ್ಟಿದ್ದಾರೆ,
ನೀವು ಒಂದ್ಸಲ ಸಿ ಎಂ ಮೀಟ್ ಮಾಡಿ ಹೇಳಿರಿ, ಹೇಳಿದ್ರಾ?
ಇಲ್ಲ, ಹೇಳಿದ್ದೀನಿ ಮನೇಲೂ
ಎಲ್ಲ ಮಾಡ್ಕೊಟ್ಟಿದ್ದಾರೆ ಸರ್.
ನಾನು ಮಾತಾಡ್ತೀನಿ ಈಗ ಹೇಗೋ
ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದೆಲ್ಲ ಆಗಿರೋದು ಸರ್, ಇಷ್ಟು ಕೆಲಸ ಆಗಿರೋದು ಸರ್.
ಹಾಸ್ಪಿಟ್ಲ್ ವಿಚಾರವಾಗಿ ತುಂಬಾ ಸಮಸ್ಯೆ ಅನುಭವಿಸ್ತಾ ಇದ್ದೀವಿ ಸರ್. ಈ ವಿಚಾರವಾಗಿ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋರಾಟಕ್ಕೆ
ಪಕ್ಷಾತೀತವಾಗಿ ಎಲ್ಲರೂ ಸೇರ್ಕೊಂಡು
ಅಣ್ಣ, ಓ ಡಿ ಪಿ ತರ್ಸ್ಕೊಂಬಿಡಿ ಡೈಲಿ.
ಮುಂದುವರಿಯಕ್ಕೆ ರೆಡಿ ಇದ್ದೀವಿ. ಯಾವುದೇ ಕಾರಣಕ್ಕೂ.
ಒಂದು ಸಾವಿರ ಜನ ಬಂದಾಗ ಇದನ್ನ ತಗೊಂಡೋಗಲ್ಲ, ಅಲ್ಲಿ ಅಕಾಮಿಡೇಷನ್ ಇಲ್ಲ, ಜಾಗ ಇಲ್ಲ, ಪಾರ್ಕಿಂಗು ಇನ್ನೊಂದು ಮತ್ತೊಂದು. ಮೊನ್ನೆ ಕೋವಿಡ್ ಬಂದಾಗ ನಾವು ಅದರಿಂದ
ಇಲ್ಲ, ಅದನ್ನ ಡ್ರಾಪ್ ಮಾಡಿದ್ವಿ ಬಿಡಿ, ಅದನ್ನ ಅದನ್ನ ಡ್ರಾಪ್ ಮಾಡಿ.
ಬಾಕ್ಸ್ಕಾರ್ ಒಳಗಡೆ ಐವತ್ತು ಸಾವಿರ ಕೆಲಸ ಮಾಡ್ತಾರೆ ಸರ್, ಇನ್ನು ಹೊರಗಡೆ ಅದಕ್ಕೆ ಬರೋ.
ನಮಗೆ ಆದಷ್ಟು.